ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ, Amma magana kairuchiಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ. ಬಹಳ ಜನ ಹೇಳತ್ತಿದ್ರಿ, ಬಾಳ ಲೇಟ್ ಮಾಡತ್ತೀರಿ ನೀವು ವಿಡಿಯೋ ಯಾಕೋ ಅಂತೇಳಿ. ಇವತ್ತ ಅತಿ ಸುಲಭವಾಗಿರುವಂತಹ ಬಹಳ ಮಸ್ತ್ ಆಗಿರುವಂತಹ ಮತ್ತ ಈ ದಿನದಾಗ ನಿಮಗ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿಯನ್ನ ತಗೊಂಡು ಬಂದೇವ್ರಿ. ಸಂಜೆ ಮುಂದೆ ಕೊತ್ತ ಈ ಒಂದು ರೆಸಿಪಿಯನ್ನ ಮನೆ ಮಂದಿ ಎಲ್ಲ ಕೂಡಿ ಎಂಜಾಯ್ ಮಾಡಿದ್ರಿ ಅಂತಂದ್ರ ಬಹಳ ಸೊಗಸಾಗಿರ್ತೈತ್ರಿ, ಅಷ್ಟ ಚಂದನೂ ಇರ್ತೈತ್ರಿ. ಯಾವ ರೆಸಿಪಿ ರೀ
ಇವತ್ರಿ ನಾವ್ ಮಾಡಿ ತೋರಿಸೋದಂತ ರೆಸಿಪಿ ಏನಂದ್ರ Nargis Mandakki ರೀ. ಯಾಕಂದ್ರ ಸಂಜೆ ಮುಂದ ಮಳಿ ಬರುವಾಗ ಎಲ್ಲಾರು ಕೂಡಿ Nargis Mandakki ಮಿರ್ಚಿ ಬಜ್ಜಿ ಒಂದ್ ಕಪ್ ಚಾ ಇತ್ತಂದ್ರ ಭಾರಿ ಇರ್ತತ್ರಿ, ಮಸ್ತ್ ಇರ್ತತ್ರಿ. ಅದಕ್ಕ ಇವತ್ತ ನಾವ್ ಮಾಡಿ ತೋರ್ಸತ್ತೀವ್ರಿ, ನೀವು ನೋಡಕ್ರೆ ಬರ್ರಿ.
ಹಂಗ ಇಲ್ಲಿ ತನ ನೀವೇನ್ರಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂತ ಹೇಳಿ ನಿಮ್ಗೆ ಗೊತ್ತೈತ್ರಿ. ಆ ಕೆಲಸ ಪಟ್ನ ಮಾಡಿಬಿಡ್ರಿ. ಹಂಗಾದ್ರ Nargis Mandakki ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ ಬರ್ರಿ. Nargis Mandakki ವಿಶೇಷ ಯಾವಾಗ ಆಕೈತಿ ಅಂತಂದ್ರ ಅದ್ರಾಗ ಈ ಪುಟಾಣಿ ಅಥವಾ ಹುರ್ಗಡ್ಲೆ ಸೇರಿದಾಗರಿ ಇದ್ರ ಪುಡಿ ಸೇರಬೇಕ್ರಿ. ಇಲ್ಲಿ ನಾವೊಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಈ ಪುಟಾಣಿ ಅಥವಾ ಹುರ್ಗಡ್ಲೆಯನ್ನ ತಗೊಂಡಿದ್ದೀವ್ರಿ.
ನೀವೇನ್ ಮಾಡ್ಬೇಕ್ರಿ, ಈ ಪುಟಾಣಿ ಮಿಕ್ಸರ್ ಹಾಕೋತ್ನಾಗ ಎರಡ್ ಟೇಬಲ್ ಸ್ಪೂನ್ ಸಕ್ರಿನೂ ತಗೊಂಡ ಮಿಕ್ಸರ್ ಹಾಕ್ಬೇಕ್ರಿ. ನೀವು ಚುರುಮುರಿ ಅಂತಿ ಹೆಚ್ ತಗೊಂಡಿರಂದ್ರ ಈ ಪುಟಾಣಿನೂ ಹೆಚ್ ಮಾಡ್ರಿ ಮಿಕ್ಸರ್ ಹಾಕೋದ. ಆಮೇಲೆ ನಿಂತಿ ಸಕ್ರಿನೂ ಹೆಚ್ ಮಾಡ್ರಿ. ನಾವೇಂತಿ ಒಂದ ಸೇರಿಂದ ಮಾಡಿ ತೋರ್ಸತೀವನ್ನ. ಇದಕ್ಕಂತಿ ಅರ್ಧ ಕಪ್ಕಿಂತ ಪುಟಾಣಿ ಕಡಿಮೆ ಇದಕ್ ರಗಡಾಕವ್ರಿ, ಸಾಲ್ತವ್ರಿ.
ಈಗ ನಾವ ಪುಟಾಣಿಯನ್ನ ಪೂರ್ತಿ ಹಿಟ್ಟು ಮಾಡಿ ತಗೊಂಡ್ ಬಂದೇವ್ರಿ. ಆದ್ರ ನೆನಪಿಟ್ಕೋರಿ, ಇದ್ರಾಗ ನಾವ ಸಕ್ಕರೆಯನ್ನ ಹಾಕಿಲ್ರಿ. ನೀವು ಮಾಡತ್ತಿದ್ರಿ ಅಂತಂದ್ರ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟ ಸಕ್ಕರೆ ಪುಡಿ ಮಾಡಿನೂ ಇಟ್ಕೊಳ್ಬೇಕಾಕೈತ್ರಿ. ಇದು ಪುಡಿ ಮತ್ತ ಸಕ್ಕರೆ ಪುಡಿ, ನಾವಿಲ್ಲಿ ಸಕ್ಕರೆ ಹಾಕಿಲ್ಲ, ನೀವು ಮಾಡತ್ತಿದ್ರಿ ಹಾಕ್ರಿ. ಇದನ್ನ ನೆನಪಿಟ್ಕೋರಿ. ನೀವು ಭಾಳ ಜನ ಅನ್ಕೊಳತ್ತಿದ್ರಿ ಮತ್ತೆ ಹೋದ್ಸಲ ಕೇಳಿದ್ರಿ ನೋಡ್ರಿ, ಇದು ಹೊಸ ಮನೆ ಏನಂತ ಹೇಳಿ. ಹೊಸ ಮನೆ ಅಲ್ರಿ, ಅದ ಮನೆ ಐತಿ. ಯಾವ ಮನೆಯಾಗಿದ್ದೀವಿ ಇನ್ನ ಅದ ಮನೆಯಾಗಿದ್ದೀವಿ. ಆದ್ರ ಇದ ಮನಿ ಅನ್ನಕ ಗುರ್ತು ಬೇಕಂದ್ರೆ ಇಲ್ಲ, ಅದ ನೀಲಿ ಕಲರ್ ಇನ್ನ ಕಾಣತೈತಿಲ್ರಿ, ಇಟ್ರ ಮ್ಯಾಲ ತಿಳ್ಕೊರಿ, ಇದು ಅದ ಮನಿ ಐತಿ, ಆದ್ರ ರಿನೋವೇಟ್ ಆಗೈತಿ. ಇಲ್ಲಿ ಒಂದ್ ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಐತ್ರಿ. ಒಂದು ಕುಟ್ಟಾಣಿ ಒಳಗೆ ಎಲ್ಲಾ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿ ಚಂದಂಗಿ ಕುಟ್ಟಕ ಚಾಲೂ ಮಾಡ್ರಿ. ಒಂದು ಕಡಾಯಿದಾಗ ಏನ್ ಮಾಡ್ರಿ, ಒಂದ್ ಒಂದ್ ಎರಡು ಸಣ್ಣ ಚಮಚದಷ್ಟ ಎಣ್ಣೆಯನ್ನ ಕಾಯಕ ಇಡ್ರಿ. ನೋಡ್ರಿ, ಕರೆ ಹೇಳ್ಬೇಕಂತಂದ್ರೆ ನಾವು ಮೊದಲೆಲ್ಲ ಜಾಸ್ತಿ ಎಣ್ಣೆ ಹಾಕ್ತಿದ್ದೀವಿ, ಈಗ ಸ್ವಲ್ಪ ಕಡಿಮೆ ಮಾಡಿದೇವ್ರಿ. ಕಾದಿರುವಂಥ ಎಣ್ಣೆದಾಗ ಒಂದು ಸ್ವಲ್ಪ ಶೇಂಗಾ ಹಾಕ್ರಿ. ಒಂದು ಅರ್ಧ ಕಪ್ ಸಮೀಪ ಸಮೀಪ ಶೇಂಗಾ ಹಾಕಿದ್ರಿ ಅಂತಂದ್ರೆ ಭಾಳ ಚಲೋ ಅನಿಸ್ತೈತಿ.
ಶೇಂಗಾ ಸಮಾಧಾನ್ಲೆ ನೋಡ್ಕೊಂಡ್ರಿ ಮೀಡಿಯಂ ಫ್ಲೇಮ್ದಾಗ ಇಟ್ಟು ಹುರಿರಿ. ಸುಮ್ಮ ಜೋರಿಟ್ಟ ಅವನ ಶೇಂಗಾ ಕಾರ್ಗ ಮಾಡೋದ್ರಾಗ ಅರ್ಥ ಇಲ್ಲ. ಈಗೇನು ಮಾಡ್ರಿ, ಶೇಂಗಾ ಕರ್ದಾದ್ಮೇಲೆ ಅದ್ರಾಗ ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟ ಪುಟಾಣಿ ಅಥವಾ ಹುರ್ಗಡ್ಲೆ ಮತ್ತೆ ಇಲ್ಲಿ ಹಾಕಿ ಅದ ಎಣ್ಣೆ ಒಳಗನ ಫ್ರೈ ಮಾಡಿರಿ. ಈಗ ಇವು ಕರೆದಿರುವಂತಹ ಶೇಂಗಾ ಮತ್ತು ಪುಟಾಣಿ ತಗೊಂಡ ಚುರುಮುರಿ ಮ್ಯಾಲ ಹಾಕ್ರಿ. ಚುರುಮುರಿ ಒಂದು ಶೇರ್ ತಗೋರಿ ಅಂದ್ರೆ ಪಳ್ಳ ಚುರುಮುರಿ ತಗೋರಿ, ಚಲೋ ಆಗ್ತೈತೆ. ಅದರಿಂದ ಏನು ಮಾಡೋರಿ, ಅದ ಎಣ್ಣೆ ಒಳಗಿನ ಒಂದು ಅಷ್ಟ ಉಳ್ದೈತಿರಲ್ಲ ಕರಿಬೇವನ್ನು ಕರ್ಕೊಂಡ ತೆಗೆದು ಬಿಡ್ನು. ಕರಿಬೇವನ್ನ ಈ ಕಾದಿರುವಂಥ ಎಣ್ಣೆಗೆ ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ರಿ, ತೆಗೆದು ಬಿಡ್ರಿ. ಈಗ ಮತ್ತೆ ಅದೇ ಎಣ್ಣೆ ಒಳಗೆ ರೀ ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ತ ಸಾಸ್ವಿ ಹಾಕ್ರಿ. ಸಾಸ್ವಿ ಚಟಪಟ ಅನ್ನಕ್ಕೆ ಚಾಲೋ ಆಗಲಿ, ಅವಾಗ ಮುಂದಕ್ಕೆ ಜೀರಿಗೆ ಹಾಕೋಣ. ಇವೆರಡು ಚಟಪಟ ಅನ್ನಕತ್ತಿರ್ತಾವ್ರಿ. ಅವಾಗ ಆಗಲೇ ಏನು ನಾವು ಜಜ್ಜ್ ಇಟ್ಕೊಂಡಿದ್ದೀರ ಬೆಳ್ಳುಳ್ಳಿ, ದಮ್ ದಮ್ಮಂಗೆ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಹಾಕೋಣರಿ. ಹಸಿ ಮೆಣಸಿನ್ಕಾಯಿನೂ ಹಾಕೋಣರಿ. ಒಂದು ಎರಡು ಹಸಿ ಮೆಣಸಿನ್ಕಾಯಿ ಖಾರ ಕಡಿಮೆ ಇರುವಂತಹ ನೋಡ್ಕೊಂಡು ತೊಗೊಂಡು ಹಾಕ್ರಿ. ನೋಡ್ಬೋದ್ರಿ, ಈಗ ಮೆಣಸಿನ್ಕಾಯಿನೂ ಅದ ಎಣ್ಣೆ ಒಳಗನ ಚಲೋ ತಂಗಿ ನಾವು ಫ್ರೈ ಮಾಡಿದೇವ್ರಿ ಭಾಳ ಹೊತ್ತಕ್ಕೆ. ಈಗ ಇದ್ರಾಗ ಅರಿಶಿನ ಪುಡಿಯನ್ನು ಹಾಕ್ನೋರಿ. ಅರಿಶಿನ ಪುಡಿ ಹಾಕುವಾಗ್ರಿ ಗ್ಯಾಸ್ ಬಂದೈತಿ. ಆಮೇಲೆ ತ ಈಗ ಮುಂದಿನ ಕೆಲಸ ನಡೀತೈತ್ರಿ. ಚುರುಮುರಿಯನ್ನ ನೀವು ಇದ್ರಾಗ ಹಾಕಬೇಕ್ರಿ.
ಈ ಕಡಾವಂಗ ಏನ್ ಬಿಸಿ ಐತ್ರಲ್ಲ, ಇದ್ರೊಳಗ ಚುರುಮುರಿ ಮತ್ತಟ್ಟ ಕ್ರಿಸ್ಪಿ ಆಕಾರಿ ಅವು.
ಈಗ ಎಲ್ಲಾನು ಮಿಕ್ಸ್ ಆದ್ಮೇಲ್ತ್ರಿ ನಾವು ಇದಕ್ಕೆ ಪುಟಾಣಿ ಹಿಟ್ಟು ಅಥವಾ ಹುರ್ಗಡ್ಲೆ ಹಿಟ್ಟು ಏನು ಮಾಡ್ಕೊಂಡಿದ್ದೀವಲ್ಲ ಅದನ್ನ ಹಾಕಿ ಈ ಚುರುಮುರಿ ಜೊತೆ ಚಲೋತ್ನಂಗೆ ಮಿಕ್ಸ್ ಕೊಡ್ಬೇಕ್ರಿ.
ನೋಡ್ಬೋದ್ರಿ ನಿಮಗೆ ಪುಟಾಣಿ ಹಿಟ್ಟು ಬರೋಬ್ಬರಿಯಾಗಿ ಈ ಚುರುಮುರಿಗೆ ಅಂಟ್ಕೊಂಡ ಈ ರೀತಿಯಾಗಿ ಆಗಬೇಕ್ರಿ. ಅಂದಾಗನ ಅದ್ರದ್ದು ಮಜಾ ಇರ್ತೈತಿ. ಈಗ ನೋಡ್ಕೊಂಡ ಈ ಚುರುಮುರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಸೇರಿಸ್ಬೇಕ್ರಿ. ಈ Nargis Mandakki ಏನು ಮಾಡಿದ್ರಲ್ಲ, ಒಂದು ಪ್ಲೇಟ್ನ ಹಾಕಿ ಅದ್ರ ಮೇಲೆ ಈ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಕಟ್ ಮಾಡಿ ನೀವು ಹಾಕಬೇಕಾಕೈತ್ರಿ. ಈ Nargis Mandakki ಯಾವಾಗ ಕೊಡ್ತಿರ್ತಿರಲ್ಲ ಅವಾಗ ಹಿಂಗೆಲ್ಲ ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಕೊಡ್ರಿ. ಅಂದಾಗ ಇದ್ರದ್ದೊಂದು ಟೇಸ್ಟ್ ಭಾಳ ಭಾರಿ ಅನಿಸ್ತೈತಿ. ಇಷ್ಟ ಮಾಡಿದ್ರಿ ಅಂತಂದ್ರ ಮುಗ್ದೈತ್ರಿ. Davangere ಯ ಸ್ಪೆಷಲ್ ಭಾಳ ಮಸ್ತ್ ಆಗಿರುವಂತಹ Nargis Mandakki ರೆಡಿ ಆಯ್ತು ಅಂತ ಹೇಳಿ ಅರ್ಥ ರೀ.
ನೋಡ್ರಿ Nargis Mandakki ಮಾಡುದ. ಈ Nargis Mandakki ಬಗ್ಗೆ ನಿಮಗ ಟಿಪ್ಸ್ ಕೊಡ್ಬೇಕಂದ್ರೆ ಎಂತಿ ನೀವು ಪುಟಾಣಿ ಹಿಟ್ಟ ಎಷ್ಟ್ ಬೇಕು ನೋಡಿ ನೀವು ಚುರ್ಮುರಿ ತಗೊಂಡಿರ್ತಿರ್ಲ ಅದ್ರ ಮೇಲೆ ಅಷ್ಟನ್ನ ಪುಟಾಣಿ ಹಿಟ್ಟ ಹಾಕ್ರಿ. ಆಮೇಲೆ ರೀ ಇದಕ್ಕ ಸಕ್ರಿ ಅಂತಿ ಸ್ವಲ್ಪ ಎಂತಿ ನೀವು ಹಾಕುದ ಮರಿಬೇಡ್ರಿ. ನಾವು ಇದಕ್ಕ ಸಕ್ರಿ ಇಲ್ಲಿ ಹಾಕಿಲ್ರಿ. ಎಣ್ಣೆ ಕಡಿಮೆ ಮಾಡ್ರ ಆಗಂಗಿಲ್ಪ ಅಂತಿರ್ತಾರ ಒಬ್ಬೊಬ್ರ. ಎಣ್ಣೆ ಕಡಿಮೆ ಇದ್ರಾಗ ನಾವು ಮಾಡಿ ತೋರ್ಸಿದೀವಿ, ನೀವು ನೋಡ್ಬೋದ್ರಿ.
ಆರಾಮ್ ಸರಿಯಾಗಿ ನಾವು ನಿಮ್ಗೆ Nargis Mandakki ಮಾಡಿ ತೋರಿಸಿದೇವ್ರಿ. ಇದನ್ನ ನೀವು ಕೂಡ ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡ್ರಿ. ಇದ್ರ ಜೊತೆ ಮಿರ್ಚಿ ಬಜ್ಜಿ ಬೇಕು, ಉಳ್ಳಾಗಡ್ಡಿ ಅಂದ್ರೆ ಕಾಂದಾ ಬಜ್ಜಿ ಬೇಕು, ನಮ್ಮ Saviruchiya sobaguದಾಗ ನೀವು ಎಲ್ಲಾ ರೆಸಿಪಿಗಳನ್ನ ನೋಡ್ತೀರಿ. ಒಮ್ಮೆ ಹೋಗಿ ಅಲ್ಲಿನೂ ನೋಡ್ಕೊಂಡು ಬರ್ರಿ. ಹಂಗ ಈ ರೆಸಿಪಿ ತಪ್ಪಲಾರ್ದ ಟ್ರೈ ಮಾಡ್ರಿ ಅಂತ ಹೇಳಿ ಮತ್ ಮತ್ ಹೇಳತ್ತೀವಿ ಅಂದ್ರೆ ಇದು ಎಷ್ಟು ಚಲೋ ಐತೆ ಅಂತ ಹೇಳಿ ತಿಳ್ಕೊಂಬಿಡ್ರಿ. ಹಾಗೆ ನಮ್ಮ ಚಾನಲ್ Amma magana kairuchiಯನ್ನ ಇನ್ನ ತನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೊಂದು ವಿಡಿಯೋ ಜೊತೆ ನಾವು ನಿಮ್ಮ ಮುಂದೆ ಬರ್ತೀವಿ. ಅಮ್ಮ ಮತ್ತು ಮಗ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.